ಪಾಲಗ್ರಹಾರದಲ್ಲಿ ಗಣೇಶೋತ್ಸವ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ರಾಗಿಮುದ್ದೆ ತಿನ್ನುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ಪಾಲಗ್ರಹಾರ ಗ್ರಾಮದಲ್ಲಿ ಶ್ರೀರಾಮ ಯುವಕರ ಸಂಘದಿಂದ ಮೊದಲನೇ ವರ್ಷದ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾಲಗ್ರಹಾರ ಗ್ರಾಮದ ಶ್ರೀರಾಮ ಯುವಕರ ಸಂಘದವರು ಐವತ್ನಾಲ್ಕನೇ ವರ್ಷದ ಶ್ರೀ ವಿದ್ಯಾಗಣಪತಿ ಗಣೇಶೋತ್ಸವದ ಪ್ರಯುಕ್ತ ಮೊದಲನೇ ವರ್ಷದ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ ಏರ್ಪಡಿಸಿದ್ದರು. ಸ್ಪರ್ಧೆಯ ವಿಜೇತರಿಗೆ ಮೊದಲನೇ ಬಹುಮಾನ ಟಗರು, ಎರಡನೇ ಬಹುಮಾನ ಹತ್ತು ಸಾವಿರ, ಮೂರನೇ ಬಹುಮಾನ ಏಳು ಸಾವಿರ ಹಾಗೂ ನಾಲ್ಕನೇ ಬಹುಮಾನ ವಿಜೇತರ ಕಪ್ ಘೋಷಣೆ ಮಾಡಲಾಗಿತ್ತು. ಗ್ರಾಮೀಣ ಭಾಗದ ಸಂಸ್ಕೃತಿಯ ಬಿಂಬಿತವಾಗಿ ಆಯೋಜನೆ ಮಾಡಿದ್ದ ರಾಗಿ ತಿನ್ನುವ ಸ್ಪರ್ಧೆ ಬಯಲು ಸೀಮೆಗೆ ಉತ್ತಮ ಸ್ಪರ್ಧೆಗೆ ಪ್ರತಿಕ್ರಿಯೆ ನೀಡಿದ್ದು, ಗ್ರಾಮೀಣ ಭಾಗದ ಜನರು ಭಾಗವಹಿಸುವುದಕ್ಕೆ ಉತ್ಸುಕರಾಗಿದ್ದು ಕಂಡುಬಂದಿತು. ಇನ್ನು ಈ ಸ್ಪರ್ಧೆಯಲ್ಲಿ ಗ್ರಾಮದ ಸುತ್ತಮುತ್ತಲಿನ ಸುಮಾರು ಮೂವತ್ತು ಜನ ಭಾಗವಹಿಸಿದ್ದು, ಸ್ಪರ್ಧಿಗಳಿಗೆ ಮೂವತ್ತು ನಿಮಿಷ ಕಾಲಾವಕಾಶ ನೀಡಿದ್ದು, ಈ ಅವಧಿಯಲ್ಲಿ ಹೆಚ್ಚು ಮುದ್ದೆ ತಿಂದ ವಿಜಯಶಾಲಿಗಳಿಗೆ ಬಹುಮಾನ ವಿತರಣೆ ಮಾಡಿದರು. ಈ ಸ್ಪರ್ಧಾ ಕಾರ್ಯಕ್ರಮ ನೋಡಲು ಸುಮಾರು ಸಾವಿರಾರು ಜನ ಆಗಮಿಸಿದ್ದು ವಿಶೇಷವಾಗಿತ್ತು.
ಗಣಪತಿಯ ಮಹೋತ್ಸವವನ್ನು ತುಂಬ ಹೃದಯದಿಂದ ಗ್ರಾಮದ ಎಲ್ಲ ಜನರು, ಅಕ್ಕಪಕ್ಕದ ಜನರು ಎಲ್ಲರೂ ಸೇರಿ ತುಂಬಾ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬಂದಿದ್ದೇವೆ. ನಾಳೆ ಸ್ವಾಮಿಯವರ ವಿಸರ್ಜನಾ ಮಹೋತ್ಸವವಿರುತ್ತೆ. ಈ ದಿವಸದ ಕಾರ್ಯಕ್ರಮವನ್ನು ಎಲ್ಲರೂ ಸಾವಧಾನದಿಂದ ನಾನಾ ಭಾಗದಿಂದ ಬಂದು ಬಹುಮಾನವನ್ನ ಪಡೆದುಕೊಂಡು ಹೋಗಿರುವ ಸಂಗತಿ ಇಲ್ಲಿದೆ. ಮುದ್ದೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನವನ್ನು ಕೆಂಚೇಗೌಡನ ಕೊಪ್ಪಲು ಲೋಕೇಶ್ ಅವರು ಪಡೆದುಕೊಂಡಿರುತ್ತಾರೆ. ಎರಡನೇ ಬಹುಮಾನವನ್ನ ನವೀನ್ ದೊಂದೇಮಾದಳ್ಳಿ ಅವರು ಸಹ ಸ್ವೀಕರಿಸಿರುತ್ತಾರೆ. ಮೂರನೇ ಬಹುಮಾನವನ್ನು ಶರತ್ ಕುಮಾರ್ ಎಂಬುವರು ಪಾಲಗ್ರಹಾರದವರು ಸಹ ಪಡೆದುಕೊಂಡಿರುತ್ತಾರೆ.
ನಾಲ್ಕನೇ ಬಹುಮಾನ ರಾಜಣ್ಣ ಕುಪ್ಪಳ್ಳಿ.
ನಾಲ್ಕನೇ ಬಹುಮಾನವನ್ನು ರಾಜಣ್ಣನವರು ಕುಪ್ಪಳ್ಳಿ ಅವರು ಸಹ ಪಡೆದುಕೊಂಡಿರುತ್ತಾರೆ.
ಅರುಣ್ ದೊಂದೆಮಾದಳ್ಳಿ.
ದೊಂದೇಮಾದಳ್ಳಿ ಅರುಣ್ರವರು ಸಹ ಸಮಾಧಾನಕರ ಬಹುಮಾನವನ್ನು ಪಡೆದುಕೊಂಡು ಸಾವಧಾನದಿಂದ ನೆ- ನೆರೆದಿರತಕ್ಕಂತಹ ಎಲ್ಲ ಮಹಿಳೆಯರು, ಯುವಕರು, ವೃದ್ಧರು ಎಲ್ಲರೂ ಸಾವಧಾನದಿಂದ ವರ್ತಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರತಕ್ಕಂತಹ ತಾಲೂಕಿನ ಮೊಟ್ಟ ಮೊದಲ ಬಾರಿಗೆ ಮುದ್ದೆ ಸ್ಪರ್ಧೆಯನ್ನ ಮಾಡಿಕೊಟ್ಟು ಪಾಲಗ್ರಹಾರ ಯುವಕ ಸಂಘ ಪಾಲಗ್ರಹಾರ ಯುವಕ ಸಂಘ ಹಾಗೂ ವಿದ್ಯಾಗಣಪತಿ ಸಂಘದವರು ಸಹ ಭಾರಿ ವಿಜೃಂಭಣೆಯಿಂದ ನಡೆಸಿಕೊಟ್ಟಿರುತ್ತಾರೆ. ಅವರಿಗೆ ಪಾಲಗ್ರಹಾರ ಗ್ರಾಮದ ವತಿಯಿಂದ, ಗ್ರಾಮದ ಎಲ್ಲಾ ಮಹಿಳಾ ಮತ್ತು ಎಲ್ಲ ಗ್ರಾಮದ ಮುಖಂಡರ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಸಾವಧಾನವನ್ನು ನಡೆಸಿಕೊಟ್ಟಂತಹ ಎಲ್ಲ ನಾನಾ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ಜನಗಳಿಗೂ, ಸಮಸ್ತ ಜನರಿಗೂ ನಾವು ವಂದನೆಯನ್ನು ಸಲ್ಲಿಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಇವತ್ತು ಮುಕ್ತಾಯ ಮಾಡ್ತಿದ್ದೇವೆ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.